ನಮಸ್ಕಾರ ವೀಕ್ಷಕರೇ, MD YouTube ಚಾನೆಲ್ಗೆ ಸ್ವಾಗತ. ಮಕ್ಕಳಲ್ಲಿ ಅಡಗಿರುವ ಪ್ರತಿಭೆ ಅರಳಲು ಪ್ರತಿಭಾ ಕಾರಂಜಿ ಸೂಕ್ತ ವೇದಿಕೆಯಾಗಿದ್ದು, ಮಕ್ಕಳು ಕೂಡ ಉತ್ಸಾಹದಿಂದ ಪಾಲ್ಗೊಳ್ಳಬೇಕು ಎಂದು ಇಂಗಳಗಿ ಟಕ್ಕಳಕಿ ಸರ್ಕಾರಿ ಶಾಲೆಯ ಮುಖ್ಯ ಗುರುಗಳಾದ HG Gauroji ಹೇಳಿದರು. ಇಂಗಳಗಿ ಟಕ್ಕಳಕಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ಬುಧವಾರ ಏರ್ಪಡಿಸಿದ್ದ ಕ್ಲಸ್ಟರ್ ಮಟ್ಟದ ಹಿರಿಯ ಮತ್ತು ಕಿರಿಯ ಪ್ರಾಥಮಿಕ ಶಾಲೆಗಳ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ನೀರಿನಲ್ಲಿ ಅರಳುವ ಚಿತ್ತಾರದ ಹಾಗೆ ಹೂಗಳನ್ನು ನೀರಿಗೆ ಹಾಕಿ ಉದ್ಘಾಟಿಸಿ ಅವರು ಮಾತನಾಡಿದರು. ಸರ್ಕಾರ ಶಾಲಾ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಪ್ರತಿಭಾ ಕಾರಂಜಿ, ಮಕ್ಕಳ ಮೇಳ, ಕ್ರೀಡಾ ಕಾರ್ಯಕ್ರಮ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಿದೆ. ಇಲ್ಲಿ ಮಕ್ಕಳು ತಮ್ಮಲ್ಲಿರುವ ಕಲೆ, ಸಾಹಿತ್ಯ, ಜಾನಪದ ಪ್ರಕಾರದ ಪ್ರತಿಭೆಯನ್ನು ತೋರಿ ಸಾಂಸ್ಕೃತಿಕವಾಗಿ ಮುಂದೆ ಬರಬೇಕು ಎಂದರು. ರಕ್ಕಸಗಿ ಕ್ಲಸ್ಟರ್ ಸಮೂಹ ಸಂಪನ್ಮೂಲ ವ್ಯಕ್ತಿ MV ನೂಲಿನವರ್ ಮಾತನಾಡಿ, ಪ್ರತಿಯೊಂದು ಮಗುವಿನಲ್ಲೂ ಒಂದಲ್ಲ ಒಂದು ಸಾಂಸ್ಕೃತಿಕ ಪ್ರತಿಭೆ ಅಡಗಿರುತ್ತದೆ. ಅದನ್ನು ಗುರುತಿಸಿ ಅನಾವರಣ ಮಾಡುವ ಮೂಲಕ ಮಕ್ಕಳು ಸರ್ವಾಂಗೀಣ ಬೆಳವಣಿಗೆ ಸಾಧಿಸಲು ಅವಕಾಶ ಕಲ್ಪಿಸಬೇಕು. ಸೋಲು ಗೆಲುವಿನ ಬಗ್ಗೆ ಯೋಚಿಸದೆ ಸ್ಪರ್ಧೆಗಳಲ್ಲಿ ಎಲ್ಲ ವಿದ್ಯಾರ್ಥಿಗಳು ಭಾಗವಹಿಸಬೇಕು ಎಂದು ಹೇಳಿದರು. ಈ ವೇಳೆ ಗ್ರಾಮದ ಮುಖಂಡ ಶಶಿ ಬಂಗಾರಿ ಮಾತನಾಡಿದರು. ತಾಲೂಕಾ ಶಿಕ್ಷಕರ ಸಂಘದ ಅಧ್ಯಕ್ಷ ಬಸವರಾಜ್ ಮುದ್ನೂರ್ ಮಾತನಾಡಿ, ಶಿಕ್ಷಕರಿಗೆ 7ನೇ ವೇತನ ಆಯೋಗದಿಂದ ಹೆಚ್ಚಾದ ವೇತನದ ಮಾಹಿತಿಯನ್ನು ನೀಡಿದರು. ಇದಕ್ಕೂ ಮೊದಲು ಗ್ರಾಮದಲ್ಲಿ ಮಕ್ಕಳ ಮೆರವಣಿಗೆ ಜರುಗಿತು. ಸ್ತಬ್ಧಚಿತ್ರ ಪ್ರದರ್ಶನ, ಭರತನಾಟ್ಯ, ಕೋಲಾಟ ಆಕರ್ಷಕವಾಗಿತ್ತು. ಈ ವೇಳೆಯಲ್ಲಿ BS Shekannanavar, SC Sajjan, Renuka Hiremath, Somappa Valikar, SS Nagarbhat, HG Gauroji, MC Havaldar, ಗ್ರಾಮ ಪಂಚಾಯಿತಿ ಸದಸ್ಯರಾದ ಚಂದ್ರಶೇಖರ್ ಕತ್ತಿ, ರತ್ನ ಮೇಟಿ ಹಾಗೂ ಕ್ಲಸ್ಟರ್ನ ಮುಖ್ಯ ಗುರುಗಳು, ಮಕ್ಕಳು, ಶಿಕ್ಷಕರು ಹಾಗೂ ಹಲವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ Abdul Razak Rakkasgi, MD YouTube channel, Nalatwad.
Takkalaki ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದು ನಮ್ಮ ಊರಿನ ಎಲ್ಲರಿಗೂ ತುಂಬ ಸಂತೋಷದ ವಿಷಯವಾಗಿದೆ. ಇವತ್ತು ನಾವು ಚಿಕ್ಕವರಿರುವಾಗ ಇಂಥ ಕಾರ್ಯಕ್ರಮಗಳು, ಪ್ರತಿಭೆ ಕಾರಂಜಿ ಇರ್ಬೋದು, ಇನ್ನೊಂದು ಇನ್ನೊಂದು ಇರ್ಬೋದು, ಮತ್ತೊಂದಿರ್ಬೋದು, ನಾವು ಸ್ಕೂಲ್ನೊಳಗೆ ಹೋದ ಹೊತ್ನಾಗ ಇವ್ಯಾವು ನಮಗೆ ಗೊತ್ತಿದ್ದಿಲ್ಲ. ಇತ್ತೀಚೆಗೆ ದಿನ ಕಳೆದಂತೆ ಮಕ್ಕಳಲ್ಲಿ ಆ ಪ್ರತಿಭೆ ಮತ್ತು ಇನ್ನುಳಿದ ಆಟಗಳಲ್ಲಿರ್ಬೋದು, ಶಿಕ್ಷಣದಲ್ಲಿರ್ಬೋದು, ಇನ್ನೊಂದು ಇನ್ನೊಂದು. ಒಂದು ಮಗುವಿನಲ್ಲಿ ಒಂದೇ ತರನಂತ ಪ್ರತಿಭೆ ಇರುವುದಿಲ್ಲ. ಒಂದು ಮಗುವಿನಲ್ಲಿ ಒಂದ್ ತರ ಇದ್ರೆ ಇನ್ನೊಂದು ಮಗುವಿನಲ್ಲಿ ಮತ್ತೊಂದ್ ತರ ಇರ್ತದೆ. ಪ್ರತಿಯೊಂದು ಮಗುವಿಗೂ ಬೇರೆ ಬೇರೆ ಇರ್ತದ. ಒಂದು ಮಗು ಈ ದೇಶದೊಳಗ ಒಬ್ಬ ಮನುಷ್ಯ ಇದ್ದಂಗೆ ಇನ್ನೊಬ್ಬ ಮನುಷ್ಯ ಇಲ್ಲ, ನಾ ಇದ್ದಂಗೆ ಇನ್ನೊಬ್ಬ ಇರಕ್ ಸಾಧ್ಯನೇ ಇಲ್ಲ. ಅದೇ ತೀರಿ ಅಬ್ದುಲ್ ಕಲಾಂ ಇದ್ದಂಗೆ ಇನ್ನೊಬ್ಬ ಕಲಾಂ ಆಗಕ್ ಸಾಧ್ಯ ಇಲ್ಲ. ಒಬ್ಬ ವಿದ್ಯಾರ್ಥಿ ಹೆಂಗಿರ್ತಾನ ಆ ತರ ವಿದ್ಯಾರ್ಥಿ ಇನ್ನೊಬ್ಬ ಆಗಕ್ ವಿದ್ಯಾರ್ಥಿ ಸಾಧ್ಯನೇ ಇಲ್ಲ, ಈ ಜಗತ್ತಿನೊಳಗೂ ಇಲ್ಲ. ಒಬ್ಬ ಮೋದಿ ಪ್ರಧಾನಿ ಆಗ್ಬೇಕಾದ್ರೆ ಅಂತ ಮೋದಿ ಇನ್ನೊಬ್ಬ ಹುಟ್ಟಂಗಿಲ್ಲ, ಅವನಕ್ಕಿಂತ ಜಾಸ್ತಿ ಇರ್ಬೋದು, ದೊಡ್ಡವನಾಗ್ಬೋದು, ಸಣ್ಣವನಾಗ್ಬೋದು, ಬುದ್ಧಿಯಲ್ಲಿ ಮಾತ್ರ. ಅದೇ ತರನಾಗಿ ಒಂದು ಮಗು ಅವರಲ್ಲಿರುವಂತಹ ಪ್ರತಿಭೆ ಅದು ಹೊರ ಹಾಕಲಿಕ್ಕೆ ಇದೊಂದು ಒಳ್ಳೆ ಕಾರ್ಯಕ್ರಮ. ಯಾವ ಮಗುವಿನಲ್ಲಿ ಯಾವ ಪ್ರತಿಭೆ ಇರ್ತದಂತ ಗುರ್ತಿಲ್ಲ. ಇಂಥ ಕಾರ್ಯಕ್ರಮಗಳ ಮುಖಾಂತರ ಎಲ್ಲರಿಗೂ ಆ ಪ್ರತಿಭೆ ಗುರುತು ಮಾಡಿ ಪರಿಚಯ ಮಾಡಲಿಕ್ಕೆ ಈ ರಕ್ಕಸಗಿ ಕ್ಲಸ್ಟರ್ ಮಟ್ಟದ ಎಲ್ಲ ಶಿಕ್ಷಕರಿಂದ ಈ ಟಕ್ಕಳಕಿ ಇಂಗಳಿಗೆ ಶಾಲೆಯಲ್ಲಿ ನಮಗೆಲ್ಲರಿಗೂ ನೋಡ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಾರ. ಮತ್ತೆ ನಮ್ಮ ಊರಿನ ಒಂದು ಹೆಸರು, ಇಂಗಳಗಿ ಟಕ್ಕಳಕಿ ಹೆಸರು ತಾಲೂಕಾ ಮಟ್ಟದಲ್ಲಿ, ಜಿಲ್ಲೆ ಮಟ್ಟದಲ್ಲಿ ಪ್ರಶಂಸಿಸುವಂಗ ನಮಗ ಅನುಕೂಲ ಮಾಡಿಕೊಟ್ರಂತ ಹೇಳಿ ಎಲ್ಲ ಶಿಕ್ಷಕರಿಂದ ಮತ್ತು ರಕ್ಕಸಗಿ ಕ್ಲಸ್ಟರ್ ಮಟ್ಟದಲ್ಲಿ ಕೆಲಸ ಮಾಡುವಂತ ಎಲ್ಲ ನನ್ನರಿಗೂ ಮತ್ತು ಶಿಕ್ಷಕ ಶಿಕ್ಷಕಿಯ ವೃಂದರಿಗೂ ಒಂದು ತುಂಬಾ ಅಭಿನಂದನೆಗಳನ್ನು ಸಲ್ಲಿಸಿ ನಾ ಒಂದೆರಡು ಮಾತುಗಳನ್ನ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.